ಬಡವರ ಸೇವೆಯೇ ಬದುಕಿನ ಸಾರ್ಥಕತೆ, ಎಸ್ ಮಹದೇವಯ್ಯ ಹೇಳಿಕೆ. ಬಡವರು, ದೀನ ದಲಿತರು, ಅನಾಥರ ಸೇವೆಯಲ್ಲಿ ಬದುಕಿನ ಸಾರ್ಥಕತೆ ಅಡಗಿದೆ. ಸೇವೆ ದೇವರ ಪೂಜೆಯಷ್ಟೇ ಶ್ರೇಷ್ಠವಾದದ್ದು ಎಂದು ಅನಿವಾಸಿ ಭಾರತೀಯ ಎಸ್ ಮಹದೇವಯ್ಯ ಅಭಿಪ್ರಾಯಪಟ್ಟರು. ಬ್ಯಾಟರಾಯನಪುರ ಕ್ಷೇತ್ರದ ಹುಣಸಮಾರನಹಳ್ಳಿಯ ಶ್ರೀ ಜಗದ್ಗುರು ಪಂಡಿತಾರಾಧ್ಯ ಪ್ರೌಢಶಾಲೆ ಮತ್ತು ಪದವಿ ಪೂರ್ವ ಕಾಲೇಜಿನಲ್ಲಿ ತಮ್ಮ ಸ್ವಂತ ಹಣದ ನೆರವಿನಿಂದ ನಿರ್ಮಿಸಲಾಗಿದ್ದ ಮಕ್ಕಳ ಆಟದ ಮೈದಾನ ಉದ್ಘಾಟನೆ ಮತ್ತು ಚಿರಸ್ಮರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಕಳೆದ ಐವತ್ತು ವರ್ಷಗಳಿಂದ ಲಂಡನ್ನಲ್ಲಿದ್ದರೂ ಸಹ ತಾಯ್ನಾಡಿನ ತೋಡಿತ ಸದಾ ಕಾಡುತ್ತದೆ. ವರ್ಷದಲ್ಲಿ ಕೆಲವು ತಿಂಗಳುಗಳಾದರೂ ಇಲ್ಲಿಗೆ ಬಂದು ಕೆಲ ಶಾಲೆಗಳು, ಅನಾಥಾಶ್ರಮಗಳು, ವೃದ್ಧಾಶ್ರಮಗಳು, ವಿಶೇಷ ಚೇತನರ ಆಶ್ರಮಗಳಿಗೆ ನೆರವು ನೀಡುವ ಪರಿಪಾಠ ಆರಂಭದಿಂದಲೂ ಬೆಳೆಸಿಕೊಂಡು ಬಂದಿದ್ದೇನೆ. ಹುಣಸಮಾರನಹಳ್ಳಿಯ ಈ ಶಾಲೆ ನಾನು ಮಾಧ್ಯಮಿಕ ಶಾಲೆಯನ್ನ ಕಲಿಕೆ ಇಲ್ಲಿನ ವಿದ್ಯಾರ್ಥಿ ನಿಲಯದಲ್ಲಿ ಊಟದ ಮಾಡಿಕೊಂಡು ಪ್ರೌಢಶಾಲೆ ವ್ಯಾಸಂಗ ಮಾಡಿರುವ ನನಗೆ ಈ ಶಾಲೆಯ ಏಳಿಗೆಯ ಬಗ್ಗೆ ವಿಶೇಷ ಕಾಳಜಿ ಇದ್ದು, ಈ ದಿಸೆಯಲ್ಲಿ ಶಾಲೆಯ ಮಕ್ಕಳು ವಿದ್ಯಾಭ್ಯಾಸ ಮತ್ತು ಕ್ರೀಡೆ ಎರಡರಲ್ಲೂ ಸಾಧನೆ ಮಾಡಬೇಕೆಂಬ ಸದುದ್ದೇಶದಿಂದ ಫುಟ್ಬಾಲ್, ಕಬಡ್ಡಿ, ವಾಲಿಬಾಲ್ ಮತ್ತು ಖೋಖೋ ಕೋರ್ಟ್ಗಳನ್ನು ನಿರ್ಮಿಸಿ ಇಂದು ಲೋಕಾರ್ಪಣೆ ಮಾಡಲಾಗಿದೆ. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಹುಣಸಮಾರನಹಳ್ಳಿಯ ಶ್ರೀಮಠದ ಶ್ರೀ ಪಟ್ಟದ ಗುರು ನಂಜೇಶ್ವರ ಶಿವಾಚಾರ್ಯ ಸ್ವಾಮಿಗಳು ವಹಿಸಿದ್ರು. ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ಇಂಜಿನಿಯರಿಂಗ್ ಕಾಲೇಜಿನ ನಿವೃತ್ತ ಪ್ರಾಧ್ಯಾಪಕರಾದ ಡಾಕ್ಟರ್ ಕೆವಿ ಮಂಜುನಾಥ್, ಎಸ್ಜೆಪಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಛಾಯಾ, ಉಪ ಪ್ರಾಂಶುಪಾಲರಾದ ಎಂ ಗಂಗರಾಜು ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Hanumantharaju, N K S T V four news, Bengaluru.
ಅವರು ಲಂಡನ್ ಮಹಾದೇವಯ್ಯನವರು ಈಗಾಗಲೇ ಸಾಕಷ್ಟು ವರ್ಷ, ಐವತ್ತೆಂಟು ವರ್ಷಗಳಿಂದ ಮ ಲಂಡನ್ನಲ್ಲಿದ್ದರೂ ಸಹ ಅವರು ತಮ್ಮ ಹುಟ್ಟಿದ ನೆಲವನ್ನು, ಆ ಊರನ್ನ ಯಾವತ್ತೂ ಮರ್ತಿಲ್ಲ. ಅವರ ಶಾಲೆ ಕಲ್ತಿದ್ದ ಶಾಲೆಯನ್ನು ಸಹ ಯಾವತ್ತೂ ಮರ್ತಿಲ್ಲ. ಅವರ ಮೂಲ ಉದ್ದೇಶ ಏನು ಅಂತಂದರೆ, ಈಗ ನಿಮ್ಮ ತಾ ಭಾಳಷ್ಟು ಜನ ಗೊತ್ತಿರ್ಬೋದು, ಜನ ವಿದೇಶಕ್ಕೆ ಏನೋ ಹೋಗ್ತಾರೆ ಅಂದರೆ ಹಣ ಸಂಪಾದನೆ ಮಾಡಬೇಕು ಅಂತಲೇ ವಿದೇಶಕ್ಕೆ ಹೋಗ್ತಾರೆ. ಎಷ್ಟೆಷ್ಟು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿ ತಮ್ಮ ಮಕ್ಳಿಗಾಗಬೇಕು, ಮೊಮ್ಮಕ್ಳಿಗಾಗಬೇಕು, ಮರಿ ಮಕ್ಳಿಗಾಗಬೇಕು ಅಂತ ಸಂಪಾದನೆ ಮಾಡ್ತಾರೆ. ಆದರೆ ಮಾದೇವಯ್ಯನವ್ರ ಗುಣ ಏನು ಅಂತಂದರೆ, ಅವರು ತಾವು ಒಂದು ಪೈಸೆನೂ ಸಹ ತಮ್ಮ ಪಿತ್ರಾರ್ಜಿತ ಆಸ್ತಿ, ತಮ್ಮ ಸಂತ ತಂದೆ ತಮ್ಮ ತಂದೆಯಿಂದ ಬಂದಂಥ ಆಸ್ತಿಯೆಲ್ಲ ಎಲ್ಲ ಮಾರಿ ಅದನ್ನು ಇಲ್ಲಿರ್ತಕ್ಕಂಥ ತಮ್ಮ ನಾಲೆನಾಡಿನ, ತಮ್ಮ ನಾ ತಾಯ್ನಾಡಿನ ಮಕ್ಕಳಿಗೆ, ಅದು ಅವರಿಗೆ ಮೂಲ ಮಕ್ಕಳ ಬಗ್ಗೆ ಬಹಳ ಕಳಕಳಿ. ಅದಕ್ಕೋಸ್ಕರ ಅವರು ಯಾವುದೇ ಕಾನ್ವೆಂಟ್ ಸ್ಕೂಲ್ನವ್ರಿಗಾಗಿ, ಹೈಫೈ ಸ್ಕೂಲ್ನವ್ರಿಗೆ, ಮಲ್ಟಿನ್ಯಾಷನಲ್ ಸ್ಕೂಲ್ಗಾಗಿ ಹೋಗಿ ಇದು ಮಾಡೋಕ್ಕಿಲ್ಲ. ಬಡ ವಿದ್ಯಾರ್ಥಿಗಳು, ಅವರು ಯಾವುದೇ ಒಂದು ಜಾತಿ ನೋಡೋಕ್ಕಿಲ್ಲ, ಯಾವುದೇ ಒಂದು ಜಾತಿ ಧರ್ಮ ಅಂತ ನೋಡೋಕ್ಕಿಲ್ಲ. ಎಲ್ಲ ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಬೇಕು ಅಂತ ಒಂದು ಮೂಲ ಉದ್ದೇಶ. ಆ ಉದ್ದೇಶಕ್ಕೋಸ್ಕರನೇ ಅವ್ರು ಎಲ್ಲೇ ಹೋದರೂ ಮಕ್ಕಳಿಗೆ ಒಂದು ವ್ಯಾಯಾಮದ ಬೇಕಾದಂಥ ಕ್ರೀಡಾಂಗಣ, ಆಟದ ಮೈದಾನ ಮಾಡಿಸ್ಕೊಡೋದಾಗಲಿ, ಸ್ಕೂಲ್ ಮಕ್ಕಳಿಗೆ ಸಮವಸ್ತ್ರ ಕೊಡೋದಾಗಲಿ, ಪುಸ್ತಕ ಕೊಡೋದಾಗಲಿ, ಅವರ ಮಾನಸಿಕವಾಗಿ ಬರೀ ಪುಸ್ತಕ ಓದೋದಷ್ಟೇ ಆಗಲ್ಲ, ಅವರಿಗೆ ಮಾನಸಿಕವಾಗಿ ಸಹ ಅವರು ಭಾಳ ಉತ್ ಇದ್ದಿದ್ರೆ ಸಹ, ಅವರು ದೈಹಿಕವಾಗಿ ಮಾನಸಿಕವಾಗಿ ಇದ್ರಿದ್ರೆ ಸಹ ಅವ್ರ ಮುಂದಿನ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುತ್ತೆ. ಆ ದೃಷ್ಟಿಯಿಂದಲೇ ಅವರು ವಿದ್ಯಾ ಚಟುವಟಿಕೆಗಳ ಜೊತೆಗೆ ಪಠ್ಯ ಪಠ್ಯೇತರ ಚಟುವಟಿಕೆಗಳಿಗೂ ಈಗ ಆಟಕ್ಕೂ ಸಹ ಮಾಡ್ತಾರೆ, ಆಟ ಪಾಠಗಳು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ. ಈ ಕನ್ನಲಿನಲ್ಲಿ ಒಂದು ಅಲಮ ಕಲಾಶಾಲೆ ಅಂತಲೇ ಮಾಡಿದ್ದಾರೆ. ಆ ಕಲಾಶಾಲೆ ಮುಖಾಂತರ ಮಕ್ಕಳಿಗೆ ಜಾನಪದ ನೃತ್ಯ, ಭರತನಾಟ್ಯ, ನಾಟಕ, ಕಲೆ, ಸಂಗೀತ, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ಯೋಜನೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಅವರ ಕಲಿತಂಥ ಶಾಲೆ ಹುಣಸಮಾರನಹಳ್ಳಿ ಮಠದಿಂದ ಅವರು ಮುಂದೆ ಬಂದಿರತಕ್ಕಂಥದ್ದು. ಆ ಶಾಲೆಯ ಮಕ್ಕಳಿಗೂ ಸಹ ಸಾಕಷ್ಟು ಇದಾಗಬೇಕು, ಅವರು ಮುಂದೆ ಬರಬೇಕು. ಅವ್ರಿಗೆಲ್ಲ ಅವ್ರು ಹೇಳಿದ್ನಲ್ಲ, ಮಕ್ಕಳಿಗೆ ಮುಖ್ಯವಾಗಿ ಅವ್ರಿಗೆ ಇರ್ತಕ್ಕಂಥ ಕಾಳಜಿ ಅಂದರೆ ಬಡವರ ಪರ ಅವರು ಬಹಳ ಕಾಳಜಿ ಇರ್ತದೆ, ಶ್ರೀಮಂತರ ಪರ ಅಲ್ಲ. ಹಂಗಾಗಿಯೇ ಅವ್ರು ತಮಗೆ ಏನೇ ಊರಿಂದ ಬಂದಿರತಕ್ಕಂಥ ಎಲ್ಲ ಆಸ್ತಿನೂ ಮಾರಿ ಅದಂತಕ್ಕ ಬಂದಿರ್ತಕ್ಕಂಥ ಹಣದಿಂದ ಅದನ್ನು ಡಿಪಾಸಿಟ್ ಇಟ್ಟು ಮಕ್ಕಳಿಗೆ ಒಂದಲ್ಲ ಒಂದು ರೀತಿ ಸಹಕಾರ ಆಗಬೇಕು, ಅದರಿಂದ ಸಮಾಜ ಉದ್ಧಾರ ಆಗಬೇಕು, ಮಕ್ಕಳು ಈ ದೇಶದ ಬಗ್ಗೆ ಮುಂದೆ ಬರಬೇಕು, ಎಲ್ಲ ಒಳ್ಳೆ ರೀತಿ ಒಳ್ಳೆ ಪ್ರಜೆಗಳಾಗಬೇಕು, ಸತ್ಪ್ರಜೆಗಳಾಗಿ ಬೆಳಿಬೇಕು ಅನ್ನೋದೇ ಅವರು ಮೂಲ ಉದ್ದೇಶ. ಅದಕ್ಕೋಸ್ಕರ ಅದು ಆರೋಗ್ಯದಲ್ಲಿ ಸಹ ಅವರು ಕಾಳಜಿ ವಹಿಸ್ತಾರೆ. ಎಷ್ಟೋ ಕಡೆ ಪ್ರತಿ ಸುಮಾರು ಹಳ್ಳಿಗಳಿಗೆ ಹೋಗಿ ಅವರ ಶಾಲೆ ಪ್ರೌಢಶಾಲೆ ಆಗಿರೋದು, ಪ್ರಾಥಮಿಕ ಶಾಲೆ ಆಗಿರಬೇಕು. ಆ ಕುಡಿಯೋ ನೀರಿಗೆ ಮುಖ್ಯವಾಗಿ ಮಕ್ಕಳಿಗೆ ಏನು ಬೇಕಾದ್ರು ಆರೋಗ್ಯ ಮುಖ್ಯ. ಅದ್ರಿಗೆ ಹೆಚ್ಚು ಕಮ್ಮಿ ಎಷ್ಟು ಆಗಿ ಆ ನೀರು, ಆ ಕುಡಿಯೋ ನೀರಿಗೆ ಸುಮಾರು ಶಾಲೆಗಳಿಗೆ ವಾಟರ್ ಪ್ಯೂರಿಫೈಯರ್ ಮೊದಲುಗೊಂಡು ಹಾಕ್ಸ್ಕೊಂಡಿದ್ದಾರೆ. ಇನ್ನೂ ಹಲವಾರು ಒಂದು ಸಮಾಜ ಸೇವೆ ಕಾರ್ಯಕ್ರಮಗಳನ್ನು ಮಾಡ್ಕೊಂಡ್ಬಂದಿದ್ದಾರೆ. ಅದೇ ರೀತಿ ಬುದ್ಧಿಮಾಂದ್ಯ ಮಕ್ಕಳ ಶಾಲೆ, ಆ ಶಾಲೆಗೂ ಸಹ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ಇತ್ತೀಚೆಗೆ ಈಗ ಈಗಾಗಲೇ ಬೆಂಗಳೂರಿನ ಕೆಂಗೇರಿ ಹತ್ರ ಒಂದು ಬುದ್ಧಿಮಾಂದ್ಯ ಶಾಲೆ ನಡೀತದೆ, ಅದಕ್ಕೂ ಸಹ ಹಣ ಸಹಾಯ ಮಾಡಿ ಅದನ್ನು ನಡ್ಸ್ಕೊತಾ ಬಂದಿದ್ದಾರೆ. ಹಾಗೆಯೇ ಈಗ ಇತ್ತೀಚೆಗೆ ಈಗ ಎರಡು ಮೂರು ದಿವಸ ಮುಂಚೆ ದೂರದ ಅಂದರೆ ಚಳ್ಳಕೆರೆ, ಚಿತ್ರದುರ್ಗ ಹಿರಿಯೂರ ಹತ್ರ ಮೊಳಕಾಲ್ಮೂರ ಹತ್ರ ಒಂದು ಊರು, ಅಲ್ಲೂ ಸಹ ಅದೇ ಕೃಷ್ಣ ಮಾಧ್ಯಮ ಬುದ್ಧಿ ಬುದ್ಧಿಮಾಂದ್ಯ ಶಾಲೆಯನ್ನು ಮಕ್ಕಳಿಗೋಸ್ಕರ ಅದಕ್ಕೂ ಸಹ ಹಣ ಸಹಾಯ ಮಾಡಿ ಅಲ್ಲೂ ಸಹ ಅವ್ರಿಗೆ ನೆರವಾಗ್ತಿದ್ದಾರೆ. ಹೀಗೆ ಹಲವಾರು ಜನಪರ ಅವ್ರೇನಂದರೆ ಬಸವಣ್ಣವ್ರ ಬಗ್ಗೆ ಒಂದು ಕ ತತ್ವ, ಅವರ ತತ್ವವನ್ನು ಪಾಲಿಸ್ಕೊತ ಬಂದಿರ್ತಕ್ಕಂಥವ್ರು. ಬಸವಣ್ಣವ್ರು ಏನು ಹೇಳ್ತಿದ್ರು ಆ ಒಂದು ತತ್ವವನ್ನು ತನ್ನ ಜೀವನದಲ್ಲಿ ಆದರ್ಶವನ್ನಾಗಿ ಇಟ್ಟುಕೊಂಡು ಎಲ್ಲ ಈ ಕಾರ್ಯಕ್ರಮಗಳನ್ನ ಮಾಡ್ಕೊತ ಬಂದಿದ್ದಾರೆ. ಅವ್ರಿಗೆ ಈಗಾಗಲೇ ಎಂಬತ್ತೇಳು ವರ್ಷ. ಆ ಎಂಬತ್ತೇಳು ವರ್ಷದಲ್ಲಿ ಅವ್ರ ದೇವರು ಇನ್ನೂ ನೂರು ವರ್ಷ ಬಾಳಲಿ, ಈ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾನು K V.
S J P ಪ್ರೌಢಶಾಲೆ ಹುಣಸಮಾರನಹಳ್ಳಿ, ಎಸ್ ಜೆ ಪಿ ಪ್ರೌಢ ಹುಣಸಮಾರನಹಳ್ಳಿಯಲ್ಲಿ ವ್ಯಾಸಂಗ ಮಾಡ್ತಿದ್ದಂಥ ಹಳೆಯ ವಿದ್ಯಾರ್ಥಿಯಾದ ಲಂಡನ್ ಮಹದೇವಯ್ಯನವರು ಇಲ್ಲಿ ಸುಮಾರು ವರ್ಷಗಳ ಕಾಲ ಹಾಸ್ಟ್ಲಲ್ಲಿ, ಮಠದ ಹಾಸ್ಟೆಲಲ್ಲೇ ಸೇರಿ ವಿದ್ಯಾಭ್ಯಾಸವನ್ನು ಮಾಡಿ, ಈಗ ಲಂಡನ್ನಲ್ಲಿ ಹೋಗಿ ಅವರು ತಮ್ಮ ಫ್ಯಾಮಿಲಿ ಸಹಿತವಾಗಿ ಅಲ್ಲಿ ತಮ್ಮ ಉದ್ಯೋಗವನ್ನು ಮಾಡ್ತಾ, ಓದಿದ ಶಾಲೆಯನ್ನು ಅವರು ಮರೆಯದಲೇ ನಮ್ಮ ಶಾಲೆಗೆ ಸುಮಾರು ಮಕ್ಕಳಿಗೆ ಹತ್ತು ಲಕ್ಷ ಹಣವನ್ನು ಠೇವಣಿ ಇಟ್ಟು, ಆ ಠೇವಣಿಯಿಂದ ಬರುವಂಥ ಹಣದಿಂದ ಮಕ್ಕಳಿಗೆ ಸಮವಸ್ತ್ರ ವಿತರಣೆ ಮಾಡೋದು ಮತ್ತು ಬಡ ಮಕ್ಕಳಿಗೆ ಅವರಿಗೆಲ್ಲ ಬುಕ್ಸ್ ಕೊಡುವಂಥದ್ದು ಮತ್ತು ಊಟದ ವ್ಯವಸ್ಥೆ ಮಾಡುವಂಥದ್ದು, ನೀರಿನ ವ್ಯವಸ್ಥೆ ಮಾಡುವಂಥದ್ದು ಎಲ್ಲ ಮಾಡ್ತಾ ನಮ್ಮ ಶಾಲೆಗೆ ಹೆಚ್ಚಿನ ಒಂದು ಅನುಕೂಲವನ್ನು ಮಾಡಿಕೊಟ್ಟಿರುತ್ತಾರೆ. ಅವರಿಗೆ, ಅವರ ಕುಟುಂಬಸ್ಥರಿಗೆ ದೇವರು ಒಳ್ಳೇದು ಮಾಡಲಿ. ಇದೇ ರೀತಿ ನಮ್ಮ ಶಾಲೆ ಈಗ ನಾವು ನಮ್ಮದು ಅನುದಾನಿತ ಶಾಲೆ ಆಗಿದ್ರು ಕೂಡ ಸರ್ಕಾರದಿಂದ ಹಲವಾರು ಸವಲತ್ತುಗಳು ನಮಗೆ ಸಿಗ್ತಾ ಇರೋದಿಲ್ಲ. ಹಾಗಾಗಿ ಇಂಥ ದಾನಿಗಳು ಹುಟ್ಟುಕೊಂಡ್ರೆ ನಮ್ಮ ಶಾಲೆಯಲ್ಲಿ ಓದುವಂಥ ತುಂಬ ಕಡು ಮಕ್ಕಳು, ನಮ್ಮ ಶಾಲೆಗೆ ಬರುವಂಥ ಎಲ್ಲರೂ ಕೂಡ ಯಾದಗಿರಿ, ಬಳ್ಳಾರಿ ಕಡೆಯಿಂದ ಬರುವಂಥ ಕೂಲಿ ಕಾರ್ಮಿಕರ ಮಕ್ಕಳು ಓದಬೇಕಾದ್ರೆ ಇಂಥ ದಾನಿಗಳಿಂದ ನಮಗೆ ಸಹಕಾರ ಸಿಕ್ಕಿದರೆ ಮಕ್ಕಳು ಚೆನ್ನಾಗಿ ಅಭಿವೃದ್ಧಿ ಆಗ್ತಾರೆ. ಅದ್ರ ಜೊತೆಗೆ ಸರ್ಕಾರನೂ ಕೂಡ ಇವತ್ತು ಮಧ್ಯಾಹ್ನದ ಬಿಸಿ ಊಟ ಮಾಡಿದೆ, ಬಾಳೆಹಣ್ಣು ಚಿಕ್ಕಿ ಮೊಟ್ಟೆಯನ್ನು ಕೂಡ ಸೌಲಭ್ಯ ಕೊಟ್ಟಿದೆ. ಅದ್ರ ಜೊತೆಗಿಂತ ದಾನಿಗಳು ನಮಗೆ ಸಹಕಾರ ಕೊಟ್ಟರೆ, ಸವಲತ್ತು ಕೊಟ್ಟರೆ ನಮ್ಮ ಮಕ್ಕಳು ಇನ್ನೂ ಚೆನ್ನಾಗಿ ಓದಿ ಒಳ್ಳೆಯ ವಿದ್ಯಾವಂತರಾಗ್ತಾರೆ.
ಇನ್ನೂ ಹೆಚ್ಚಿನ ಸವಲತ್ತುಗಳು ಕೊಡಬೇಕು ಮಕ್ಕಳಿಗೆ.
ಇಂಥ ದಾನಿಗಳು ನೆನೆಸ್ಕೊತಾರೆ. ನೆನೆಸ್ಕೊಂಡಾಗ ನಮ್ಮಂಥ ಅನುದಾನಿತ ಶಾಲೆ ಕೂಡ ಹೆಚ್ಚಿನ ಅಭಿವೃದ್ಧಿ ಹೊಂದಕ್ಕೆ ಕಾರಣ ಆಗುತ್ತೆ. ಹಾಗಾಗಿ ಇವತ್ತು ಆ ಮಹಾದೇವಯ್ಯನವರು ನಮ್ಮ ಶಾಲೆಗೆ ಆಗಮಿಸಿ ಮಕ್ಕಳಿಗೆ ಇನ್ನೂ ಹೆಚ್ಚಿನ ಅಭ್ಯಾಸ ಮಾಡಬೇಕು ಮತ್ತು ಮಕ್ಕಳು ಹೆಚ್ಚಿನ ಸಂಖ್ಯೆಗೆ ಶಾಲೆಗೆ ಬರಬೇಕು ಅಂತೇಳಿ ಸುಮಾರು ಐದು ಲಕ್ಷ ಹಣದಿಂದ ಆಟದ ಮೈದಾನವನ್ನು ವ್ಯವಸ್ಥೆ ಮಾಡಿಕೊಟ್ಟು ಇವತ್ತು ನಮ್ಮ ಶಾಲೆಯಲ್ಲಿ ಲಂಡನ್ ಮಹಾದೇವನವರು ಈ ಒಂದು ಕ್ರೀಡಾಕೂಟದ ವ್ಯವಸ್ಥೆಯನ್ನು ಮಾಡಿ ಒಂದು ಆಟದ ಮೈದಾನ ಉದ್ಘಾಟನೆ ಮಾಡಿದ್ದಾರೆ. ಅದರಲ್ಲಿ ವಾಲಿಬಾಲ್ ಕೋರ್ಟ್ ಇರ್ಬೋದು, football court, kho kho court, kabaddi court, tennis court ಎಲ್ಲನೂ ಮಾಡಿ ಸುಮಾರು ಐದು ಹತ್ತು ಲಕ್ಷಗಳಿಂದ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಮಕ್ಕಳು ತುಂಬ ಖುಷಿ, ನಮ್ಮ ಶಾಲೆಯ ಶಿಕ್ಷಕರಿರ್ಬೋದು, ಮಕ್ಕಳಿರ್ಬೋದು, ಎಲ್ಲ ತುಂಬ ಖುಷಿಪಟ್ಟು ಇವತ್ತು ಈ ಕಾರ್ಯಕ್ರಮ ಉದ್ಘಾಟನೆಯನ್ನು ಮಾಡಿದ್ದೀವಿ. ಇದರಲ್ಲಿ ನಮ್ಮ ಸಂಸ್ಥೆಯಾದಂತಹ ಶ್ರೀ ಶ್ರೀ ಪಟ್ಟದ ಪರ್ವತರ ಶಿವಾಚಾರ್ಯ ಸ್ವಾಮೀಜಿಗಳು ಈ ಸಂಸ್ಥೆಯನ್ನು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಉದ್ಘಾಟನೆ ಮಾಡಿ ಈ ಒಂದು ಬೃಹತ್ ಕಟ್ಟಡವನ್ನು ಮಾಡಿದ್ದಾರೆ. ಸುಮಾರು ಐದಾರು ಎಕರೆಯಲ್ಲಿ ಈ ಶಾಲೆ ನಡೀತಾ ಇದೆ. ತುಂಬ ವಿಶಾಲವಾದ ಆಟದ ಮೈದಾನ ಇದೆ. ಈ ಮೈದಾನದ ವ್ಯವಸ್ಥೆಯನ್ನು ಇಂಥ ದಾನಿಗಳು ಮಾಡಿಕೊಟ್ಟಿರೋದ್ರಿಂದ ನಮ್ಮ ಮಕ್ಕಳಿಗೆ ತುಂಬ ಅನುಕೂಲ ಆಗಿದೆ. ಅವರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಶಾಲೆಗೆ ಬರಬೇಕು ಅಂದರೆ ಇಂಥ ದಾನಿಗಳಿಂದ ಮಕ್ಕಳಿಗೆ ಅನುಕೂಲ ಇದೆ. ಹಾಗಾಗಿ ಆ ಕುಟುಂಬದವರಿಗೆ ಅವರಿಗೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಥರ ಅವರು ಸಹಕಾರದಿಂದ ಒಳ್ಳೊಳ್ಳೆ ದಾನಿಗಳಾಗಿ ಒಳ್ಳೆಯ ಶಾಲೆ ಬಡ ಮಕ್ಕಳಿಗೆ ಅನುಕೂಲ ಮಾಡಲಿ ಅಂತ ಹೇಳ್ತಾ ನಾನು ಅವರಿಗೆ ಒಂದು ದೇವರಲ್ಲಿ ಬೇಡ್ಕೊತಾ ಇದ್ದೀನಿ. ನನ್ನ ನನ್ನ ಹೆಸರು ಎಂ ಗಂಗರಾಜು, ಉಪಪ್ರಾಂಶುಪಾಲರು, ಎಸ್ ಜೆ ಪಿ ಪ್ರೌಢಶಾಲೆ, ಹುಣಸಮಾರನಹಳ್ಳಿ.
ತಮ್ಮ ಹೆಸರು sir? Thank you sir.